मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ, ಇವತ್ತಿನ ಬೆಳಗಿನ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಒಂದು ಚರ್ಚೆ ಏನು ಅಂತಂದ್ರೆ, ಕರ್ನಾಟಕದ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಿಗ್ ರಿಲೀಫ್ ಸಿಕ್ಕಿದೆ. ಇದು ಬಹಳ ನಿರೀಕ್ಷಿತ ಮತ್ತು ಬಹಳ ಆ ಇದು ಈಗಾಗಲೇ ವಿರೋಧ ಪಕ್ಷಗಳು ಕೂಡ ಇದನ್ನು ಹೇಳ್ತಾ ಇತ್ತು ಮತ್ತು ಅವರ ಎಲ್ಲ ಹೋರಾಟಗಳು ವ್ಯರ್ಥ ಆಗುತ್ತೆ ಅಂತ ಕಾರಣಕ್ಕೇನೆ ಇಡಿ ತಮ್ಮ ವ್ಯಾಪ್ತಿಗೆ ಮೀರಿ ತಮ್ಮ ವ್ಯಾಪ್ತಿಯಲ್ಲಿ ಅಧಿಕೃತ ಮಾಹಿತಿ ಅಲ್ಲೇ ಇದ್ರೂ ಕೆಲವು ಪ್ರೆಸ್ ಸೈನ್ ಇಲ್ಲದೆ ಇರತಕ್ಕಂಥ ಕೆಲವು ಮಾಹಿತಿಗಳನ್ನ ಅವರು ಬಿಟ್ಟಿದ್ರು ಮತ್ತು ಕೆಲವು ಆರ್ ಟಿ ಐ ಕಾರ್ಯಕರ್ತರ ಮೂಲಕನ ಬಿಟ್ಟಿದ್ರು. ಆರ್ನೂರಕ್ಕೂ ಹೆಚ್ಚು ಆಸ್ತಿಗಳು ಈ ರೀತಿ ಇದಾಗಿದ್ದಾವೆ, ಇವನ್ನ ವರದಿ ಕೊಡಿ ಅಂತ ಹೇಳಿ ಇಡೀ ಕೇಳಿತ್ತು. ಮತ್ತೆ ಅದನ್ನ ಮುಖ್ಯಮಂತ್ರಿಗಳ ಕೇಸ್ಗೆ ಸಂಬಂಧಪಟ್ಟ, ಅದು ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟ ಅಂದ್ರೆ ಗೊಂದಲಕಾರಿಯಾಗಿ ಒಂದು ಹೇಳಿಕೆಗಳನ್ನ ಬಿಡುಗಡೆ ಮಾಡಿದ್ರು. ಈಗ ಒಂದು ಅಧಿಕೃತ ಮಾಹಿತಿ ಹೊರಬಿದ್ದಿದೆ. ಏನು ಅಂತಂದ್ರೆ, ಅದು ಮೂಡಾ ಹಗರಣದಲ್ಲಿ ಸಿಎಂ ಮತ್ತು ಸಿಎಂ ಅವರ ಪತ್ನಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ ಲೋಕಾಯುಕ್ತ. ಲೋಕಾಯುಕ್ತ ತನಿಖೆಗೆ ಕೋರ್ಟ್ ಆದೇಶ ಮಾಡಿತ್ತು ಹೈಕೋರ್ಟ್. ಹೈಕೋರ್ಟ್ ಆದೇಶ ಪ್ರಕಾರ ತನಿಖೆ ನಡೆಸಿದಂತಹ ಆ ಒಂದು ಲೋಕಾಯುಕ್ತ ವರದಿಯನ್ನು ಕೊಟ್ಟಿದೆ. ಆ ವರದಿನ ಕೋರ್ಟ್ ವರದಿಯಲ್ಲಿ ವರ್ಡ್ನಲ್ಲಿ ಕೊಡಲಾಗಿದೆ. ಸದ್ಯಕ್ಕೆ ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ, ಈ ಮಾಹಿ ಮಾಹಿ ಮಾಧ್ಯಮಗಳಿಗೆ ಕೆಲವು ಮಾಧ್ಯಮಗಳಿಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಅವರಿಗೆ ಕ್ಲೀನ್ ಚಿಟ್ ಕೊಡಲಾಗಿದೆ. ಅಂದ್ರೆ ಇದು ಆ ಈ ರೀತಿ ಈ ಚಿಟ್ ಕೊಟ್ಟ ತಕ್ಷಣ ಈ ಮುಂದೆ ಏನಾಗುತ್ತೆ, ಇದೆಲ್ಲವೂ ಮುಗಿತಾ ಅಥವಾ ವಿರೋಧ ಪಕ್ಷಗಳು ಅಥವಾ ಇಡೀ ಇನ್ನೂ ಅವ್ರ ಮೇಲೆ ಏನಾದ್ರು ಒಂದು ತನಿಖೆ ಮಾಡೋದಕ್ಕೆ ಅಥವಾ ಅವರನ್ನ ತೊಂದರೆ ಸಿಕ್ಸೋ ಸಾಧ್ಯತೆ ಇದೆಯಾ? ಮತ್ತು ರಾಜಕೀಯವಾಗಿ ಬಹುತೇಕ ಈ ಪ್ರಕರಣ ಮೂಡ ಪ್ರಕರಣ ಮುಗಿದ ಹಾಗೆ ಕಾಣುತ್ತೆ. ಇವೆಲ್ಲವನ್ನ ಕುರಿತು ಚರ್ಚೆ ಮಾಡೋಣ. ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ ಆರ್ ಎಸ್ ಎಸ್ ನ ಮುಖ್ಯಸ್ಥ ಹನುಮೇಗೌಡರು. ಚರ್ಚೆಗೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ
ಸರ್. ಇವತ್ತು ನೇತಾಜಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಸ್ಮರಣೆ. ಅವರನ್ನ ನಮ್ಮ ನ್ಯಾಷನಲ್ ಹೀರೋ ಅಂತ ಕರಿತೀವಿ, national hero of the India. So ಅವ್ರಿಗೆ ವಂದಿಸ್ತಾ ಈ ಕಾರ್ಯಕ್ರಮ ಆರಂಭಿಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಮೂಡಾ ಹಗರಣ ಸಿಎಂ ಸಿದ್ದರಾಮಯ್ಯನವರಿಗೆ ಅವ್ರ ಪತ್ನಿಗೆ ಬಿಗ್ ರಿಲೀಫ್ ಸಿಕ್ಕಿದೆ, ಕ್ಲೀನ್ ಚಿಟ್ ಕೊಡಲಾಗಿದೆ.
ಈಗಾಗಲೇ ನೀವು ಹೇಳದ ಹಾಗೆ ದೇಶಭಕ್ತ ರಾಷ್ಟ್ರ ರಾಷ್ಟ್ರಕ್ಕೆ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿದ ಸುಭಾಷ್ ಚಂದ್ರ ಬೋಸರ ಒಂದು ಆದರ್ಶ ಈ ದೇಶದ ಜನತೆಗೆ ಮಾದರಿಯಾಗಲಿ, ಅನುಕರಣೆಯಾಗಿದೆ. ಅವರ ಆದರ್ಶದಲ್ಲಿ ನಾವೊಂದು ಒಂದಷ್ಟು ದೂರ ಅವರ ಹೆಜ್ಜೆಯಲ್ಲಿ ಗುರುತುಗಳಲ್ಲಿ ನಾವೊಂದಷ್ಟು ದೂರ ಕ್ರಮಿಸೋಣ ಅಂತ ಹೇಳ್ತಾ, ಈಗಾಗಲೇ ಕರ್ನಾಟಕದಲ್ಲಿ ಈ ಮೂಡ ಹಗರಣ ಅಂದ್ರೆ ಮೂಡ ಅಂದ್ರೆ ಎರಡು ಮೂಡಗಳಿದಾವೆ. ಒಂದು ಮೈಸೂರು ಮೂಡ, ಇನ್ನೊಂದು ಮಂಗಳೂರು ಮೂಡ. ಯಾಕೆ ನಾನು ಇದನ್ನ ಇಲ್ಲಿ ಬಿಡಿಸಿ ಹೇಳ್ತಾ ಇದ್ದೀನಿ ಅಂದ್ರೆ, ಮಂಗಳೂರು ಮೂಡ ಪ್ರಕರಣದಲ್ಲೂ ಕೂಡ ಅಕ್ರಮಗಳು ನಡೆದಿದೆ ಅನ್ನುವಂಥದ್ದು ಬೆಳಕಿಗೆ ಬಂದಿದೆ. ಈ ನಿನ್ನೆಯಿಂದ ಈಚೆಗೆ ಒಂದಿಷ್ಟು ಮಂಗಳೂರು ಮೂಡ, ಮಂಗಳೂರು ಅರ್ಬನ್ ಡೆವಲಪ್ಮೆಂಟ್ ಆ ರೀತಿ ಬರುವಂತಹ ಇದು ಇದು ಮೈಸೂರು ಅರ್ಬನ್ ಡೆವಲಪ್ಮೆಂಟ್. ಹಾಗಾಗಿ ಈ ಒಂದು ಇದರಲ್ಲಿ ವಾಪಸ್ ಮಾಡ್ತೀನಿ ಐದು ನಿಮಿಷ. ಹಾಗಾಗಿ ಈ ಮೈಸೂರು ಮೂಡ ಇವಾಗಲೇ ಸಾಕಷ್ಟು ದೇಶದ ಸುದ್ದಿಯನ್ನ ಆ ದೇಶದಲ್ಲಿ ಒಂದು ರೀತಿಯ ಸುದ್ದಿಯನ್ನ ಆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಬಿಜೆಪಿಯವರು ಈ ವಿಚಾರವನ್ನ ರಾಜಕೀಯವಾಗಿ ಮಾಡಿದರು, ರಾಜಕೀಯ ದುರುದ್ದೇಶದಿಂದಲೇ ಮಾಡಿದರು, ಇದರ ಹಿಂದೆ ಕೇವಲ ರಾಜಕೀಯ ದುರುದ್ದೇಶ ಇತ್ಯಾದಿಯನ್ನ ನಿರಂತರವಾಗಿ ಹೇಳ್ತಾ ಬರ್ತಾ ಇದ್ರು. ಇದು ಮೇಲ್ನೋಟಕ್ಕೆ ರಾಜಕೀಯ ದುರುದ್ದೇಶದ ಒಂದು ಪ್ರಕರಣ ಅನ್ನುವಂಥದ್ದನ್ನು ಕೂಡ ನಾವು ಕೂಡ ಹೇಳಿದ್ವಿ. ಯಾವುದೇ ಸಾಕ್ಷಿ ಆಧಾರಗಳು ಇಲ್ಲದೆ ಒಂದು ರೀತಿಯಿಂದ ಕ್ರಿಯೇಟೆಡ್ ಅಂದ್ರೆ ಈ ಪ್ರಕರಣವನ್ನ ಸುದ್ದಿ ಮಾಡಿ ಕೆಸರೇರ್ಸೋದಕ್ಕೋಸ್ಕರನೇ ಮಾಡದಂತಹ ಪ್ರಕರಣ ಇದೊಂದು ಅಂತ ಹೇಳಿ ನಾವು ಕೂಡ ಬೇಕಾದಷ್ಟು ಸಲ ಮಾತನಾಡಿದ್ದೀವಿ. ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಮೇಲೆ ಕೆಸರೇರಿಸ್ತಾ ಇರುವಂತಹ ಈ ಕೆಸರು ಕೇವಲ ರಾಜಕೀಯ ಮೇಲಾಟವೇ ಹೊರತು ಇದರಲ್ಲಿ ಯಾವುದೇ ರೀತಿಯ ದಾಖಲೆಗಳಿಲ್ಲ. ಸಿದ್ದರಾಮಯ್ಯನವರು ಶಿಫಾರಸು ಮಾಡಿರುವಂತಹ ಪತ್ರ ಇಲ್ಲ, ಬಾಯಿ ಮಾತಿಗೆ ಹೇಳಿದಂತಹ ಇದಕ್ಕೆ ಯಾವುದೇ ಪುರಾವೆಗಳು ಇಲ್ಲ. ಅಕಸ್ಮಾತ್ ಬಾಯಿ ಮಾತಿನಲ್ಲಿ ಹೇಳಿದ್ದ ಸಿದ್ದರಾಮಯ್ಯನವರು ಏನಾದರೂ ಹೇಳಿದ್ದು ಅದರ ಮೇಲೆ ಅಧಿಕಾರಿಗಳು ಮಾಡಿದ್ದರೆ, ಬಾಯಿ ಮಾತಿಗೆ ಮೌಖಿಕ ಆದೇಶದ ಮೇಲೆ ಏನಾದರೂ ಮಾಡಿದ್ರೆ ಅದು ಅವ್ರ ಕರ್ಮ.
ಆ ಅಧಿಕಾರಿ ಮಾಡಿರುವಂತ ಕರ್ಮ ಅದು, ಅತ ಅವನಿಗಾಗ್ಬೇಕಾಗಿರುವಂತ ಶಿಕ್ಷೆ. ಅವನಿಗೆ ಪೇಪರ್ನಲ್ಲಿ ಅಂದ್ರೆ ನಮ್ಮ ಕಾನೂನುಗಳೆಲ್ಲವೂ ಕೂಡ ಪೇಪರ್ನಲ್ಲಿ ದಾಖಲವಾಗಿವೆ, ದಾಖಲೆಗಳ ಮೂಲಕ ದಾಖಲಾಗಿದ್ದಾವೆ. ಇಂತಹ ಸಂದರ್ಭದಲ್ಲಿ ಮೌಖಿಕ ಆದೇಶದ ಮೇಲೆ ಮಾಡಬಹುದು ಅಂತ ಎಲ್ಲಾದ್ರೂ ದಾಖಲೆಯಲ್ಲಿ ಕೊಟ್ಟಿದ್ದಾರಾ? ಇಲ್ಲ. ಇಂತಹ ಪರಿಸ್ಥಿತಿನಲ್ಲಿ ಯಾವುದೇ ದಾಖಲೆ ಇಲ್ಲದೆ ಅವ್ರೇನಾದ್ರೂ ಅಕ್ರಮವಾಗಿ ಮಾಡಿದ್ರೆ ಅದಕ್ಕೆ ನೇರ ಹೊಣೆಗಾರ ಆ ಅಕ್ರಮ ಆ ಆದೇಶವನ್ನ ಮಾಡಿದಂತ ಅಧಿಕಾರಿಯೇ ಹೊರತು ಸಿದ್ದರಾಮಯ್ಯನವರಲ್ಲ. ಈ ವಿಚಾರವನ್ನ ನಾವು ನಿರಂತರವಾಗಿ ಅಂದಿನಿಂದ ಇಂದಿನವರೆಗೆ ಹೇಳ್ತಾ ಬಂದಿದ್ದೀವಿ. ಅಕಸ್ಮಾತ್ ಸಿದ್ದರಾಮಯ್ಯನವರ ಮೌಖಿಕ ಆದೇಶಕ್ಕೆ ಏನಾದ್ರೂ ಮಾಡಿದ್ರೆ ಅವನಿಗೆ ತಲೆದಂಡ ಆಗಬೇಕು, ಆಗಲಿ ಅದು. ಯಾಕೆ ಅಂದ್ರೆ ಈ ರೀತಿ ನಾಲ್ಕಾರು ಜನರಿಗೆ ತಲೆದಂಡ ಆದರೆ ಆಮೇಲೆ ಎಲ್ಲಾ ಮುಚ್ಕೊಂಡು ಕರೆಕ್ಟಾಗಿ ಇವತ್ತಿನ ಕಾನೂನುಗಳೇನಿದೆ ಕಾನೂನುಗಳ ಆಧಾರದ ಮೇಲೆ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ ಅನ್ನುವಂಥದ್ದು ಈ ನಮ್ಮ ವಿಚಾರದ ಈ ಚರ್ಚೆಯ ಉದ್ದೇಶ ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗಾಗಲೇ ಸಿದ್ದರಾಮಯ್ಯನವರ ಆ ಇದರಲ್ಲಿ ಅಂದ್ರೆ ಮೂಡ ಹಗರಣ ಹದ್ನಾಲ್ಕು ಸೈಟ್ ಪಡೆದಿರುವಂತಹ ಈ ಪ್ರಕರಣದಲ್ಲಿ ಅವ್ರದ್ದೇನು ಪಾತ್ರ ಇಲ್ಲ ಅನ್ನುವಂತಹ ವರದಿ ಟಿವಿ ನೈನ್ ಕೂಡ ವರದಿ ಮಾಡಿದೆ. ಆ ಮತ್ತು ಬೇರೆ ಬೇರೆ ಮಾಧ್ಯಮಗಳು ಈಗಾಗಲೇ ಆ ವರದಿಯನ್ನ ಆ ಪ್ರಕಟಣೆ ಮಾಡ್ತಾ ಇದ್ದಾವೆ. ಇಲ್ಲಿ ಅವ್ರು ಏನು ಹೇಳೋದು ಅಂತಂದ್ರೆ, ಈಗ ಮೂಡ ಹಗರಣದಲ್ಲಿ ಅಕ್ರಮ ನಡೆದ ಇಲ್ಲ ಅಂತ ನಾವು ಹೇಳಲಿಕ್ಕೆ ಹೊರಟಿಲ್ಲ. ಇದನ್ನ ಇನ್ನೊಮ್ಮೆ ಅಂಡರ್ಲೈನ್ ಮಾಡ್ಕೋಬೇಕು ವೀಕ್ಷಕರು. ನಾವು ಮೂಡಾದಲ್ಲಿ ನಡೆದಿರುವಂತಹ ಅಕ್ರಮಗಳಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಅನ್ನುವಂಥದ್ದನ್ನ ಅಷ್ಟೇ ನಾನು ಹೇಳ್ತಾ ಇರೋದು. ಇಲ್ಲ ಅನ್ನುವಂತಹ ವರದಿಯನ್ನ ಲೋಕಾಯುಕ್ತದವರು ಸಲ್ಲಿಕೆ ಮಾಡುವ ಸಾಧ್ಯತೆಗಳಿದೆ ಸೋಮವಾರ ಅನ್ನುವಂಥದ್ದು. ಮೂರು ತಿಂಗಳ ಮೂರು ತಿಂಗಳ ಒಳಗಾಗಿ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಸಲ್ಲಿಸಲಿಕ್ಕೆ ಕೋರ್ಟ್ ಆದೇಶ ಮಾಡಿತ್ತು. ಆ ಕೋರ್ಟ್ ಆದೇಶವನ್ನ ಪಾಲನೆ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಈ ಬೇರೆ ಬೇರೆ ರೀತಿಯ ಅಕ್ರಮಗಳ ವಾಸನೆ ಎಲ್ಲ ಅವರಿಗೆ ಬೇರೆ ಬೇರೆ ದೂರುದಾರರು ಕೊಟ್ಟಿದ್ದರಿಂದಾಗಿ ಅದು ಒಂದಷ್ಟು ವಿಳಂಬ ಆಯ್ತು. ಕೋರ್ಟ್ ಕೂಡ ಅದನ್ನ ಆ ಸಮಯ ಮಿತಿಯನ್ನ ಮತ್ತೆ ಮುಂದುವರಿಸಿ ಹೆಚ್ಚಿಗೆ ಮಾಡಿದ್ರು. ಹಾಗಾಗಿ ಈಗ ಆ ಸಮಯ ಮಿತಿಯ ಒಳಗಡೆ ಲೋಕಾಯುಕ್ತ ಪೊಲೀಸರು ವರದಿಯನ್ನ ಸಲ್ಲಿಸಲಿಕ್ಕೆ ಮುಂದಾಗಿದ್ದಾರೆ. ಈ ಪ್ರಕರಣದಲ್ಲಿ ಹದಿನಾಲ್ಕು ಸೈಟ್ ಕೊಟ್ಟಿರೋದ್ರಲ್ಲೂ ಅಕ್ರಮಗಳಿರಬಹುದು. ನಾವು ಯಾರನ್ನು ಏನು ಸಮರ್ಥನೆ ಮಾಡ್ಲಿಕ್ಕೆ ಹೊರಟಿಲ್ಲ. ಈ ಹದಿನಾಲ್ಕರಲ್ಲಿ ಇರಬಹುದು ಅಥವಾ ಬೇರೆ ಹಂಚಿರುವಂತಹ ಆರ್ನೂರ ಮೂವತ್ತೊಂದು ಸೈಟ್ಗಳಿರಬಹುದು, ಅದರಲ್ಲೂ ಕೂಡ ಅಕ್ರಮಗಳಿರಬಹುದು. ಆದರೆ ನಾವು ಇಲ್ಲಿ ಈಗ ಹೇಳ್ತಾ ಇರುವಂತದ್ದು ಸಿದ್ದರಾಮಯ್ಯನವರ ಪಾತ್ರ ಅದರಲ್ಲಿ ಇಲ್ಲ. ಅನವಶ್ಯಕವಾಗಿ ಅವರ ಮೇಲೆ ಕೆಸರು ಎರಚೋದನ್ನ ಬಿಜೆಪಿಯವರು ಮಾಡಿದ್ರು. ಅದೇ ಕಾರಣಕ್ಕಾಗಿ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆಯನ್ನ ಮಾಡಿದ್ರು. ಇದೆಲ್ಲವೂ ಕೂಡ ರಾಜಕೀಯ ದ್ವೇಷದಿಂದ ಮಾಡದಂತಹ ಒಂದು ಪ್ರಕರಣ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬಹುದು. ಹಾಗಿದ್ರೆ ರಾಜಕೀಯ ದ್ವೇಷ ಯಾಕೆ ಅನ್ನುವಂಥದ್ದನ್ನ ಬೇರೆಯವರು ಕೇಳಬಹುದು. ಇವತ್ತು ಇಡೀ ದೇಶದಲ್ಲಿ ಒಂದು ಮೂರ್ನಾಲ್ಕು ರಾಜ್ಯಗಳನ್ನು ಹೊರತುಪಡಿಸಿದ್ರೆ ಉಳಿದವರೆಲ್ಲರೂ ಕೂಡ ಮೋದಿಯ ಮೋಡಿಗೆ ಒಳಗಾದಂಥವರು ಅಥವಾ ಅವರ ಗುಲಾಮತನಕ್ಕೆ ಒಳಗಾದಂತಹ ಮುಖ್ಯಮಂತ್ರಿಗಳಿದ್ದಾರೆ. ಆ ಮೂರ್ನಾಲ್ಕು ಜನರ ಪೈಕಿ ಅತ್ಯಂತ ಪ್ರಭಾವಿಯಾಗಿ ಶೆಡ್ಡೊಡೆದು ತೊಡೆ ತಟ್ಟಿ ಮಾತನಾಡುವಂತಹ ಮಾನಸಿಕ ಸ್ಥಿತಿ ಇರುವಂತಹವರು ಕೇವಲ ಸಿದ್ದರಾಮಯ್ಯನವರು. ಹಾಗಾಗಿ ಸಿದ್ದರಾಮಯ್ಯನವರನ್ನ ಮುಗಿಸಿದ್ರೆ ದಕ್ಷಿಣದ ರಾಜ್ಯಗಳಿಗೆ ಬಿಜೆಪಿಯ ರಾಜ್ಯ ಸರ್ಕಾರವನ್ನ ವಿಸ್ತರಣೆ ಮಾಡಲಿಕ್ಕೆ ಅನುಕೂಲ ಆಗತ್ತೆ, ಇಲ್ಲದೆ ಇದ್ರೆ ಆಗೋದಿಲ್ಲ ಅನ್ನುವಂತಹ ಒಂದು ದ್ವೇಷ ಅಸೂಯೆಯ ಮನೋಭಾವನೆ ಇವತ್ತು ಬಿಜೆಪಿಯವರಲ್ಲಿದೆ. ಅದೇ ಕಾರಣಕ್ಕೆ ಹೂಡಿದಂತಹ ಈ ಮೂಡ ಷಡ್ಯಂತ್ರದ ಅಥವಾ ಮೂಡ ಪ್ರಕರಣ ಇದೊಂದು ರಾಜಕೀಯ ದ್ವೇಷದಿಂದ ಮಾಡಿದ್ದು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನೇರವಾಗಿ ಹೇಳಬಹುದು.
ಅಂದ್ರೆ ಜನವರಿ ಇಪ್ಪತ್ತೇಳನೇ ತಾರೀಕು ವರದಿ ಸಲ್ಲಿಸ್ತಾರೆ. ವರದಿ ಸಲ್ಲ ಅದರ ವರದಿಲಿ ಏನಿದೆ ಅನ್ನೋದು ಕೂಡ ಈಗ ಮಾಧ್ಯಮಗಳಿಗೆ ಸೋರಿಕೆಯಾಗಿದೆ. ಅಂದ್ರೆ ಆ ಇಲ್ಲಿ ಒಟ್ಟಾರೆ ನಮಗೆ ಈಗ ಈ ಸ್ನೇಹಮಯಿ ಕೃಷ್ಣ ಏನು ದೂರುದಾರ ಏನ್ ಸ್ನೇಹಮಯಿ ಕೃಷ್ಣ ಏನು ಹೇಳಿದ್ರು ಅವರು ಪ್ರಭಾ ಸಿ ಎಂ ಪ್ರಭಾವ ಇದೆ, ಸಿ ಎಂ ಪಾತ್ರ ಇಲ್ಲದೆ ಅಧಿಕಾರಿಗಳ ಅಕ್ರಮ ಎಸಗಲು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಸೈಟ್ ಸೈಟ್ಗಳು ಹದಿನಾಲ್ಕು ಸೈಟ್ಗಳನ್ನು ಈಗಾಗಲೇ ವಾಪಸ್ ಮಾಡಲಾಗಿದೆ ಒಂದು. ಎರಡನೇದು, ಈ ಸೈಟ್ಗಳು ಆ ಮಂಜೂರಾದಾಗ ಸಿ ಎಂ ಯಾವುದೇ ಒಂದು ಪ್ರಭಾವ ಬೀರತಕ್ಕಂಥ ಹುದ್ದೆಯಲ್ಲಿ ಇರಲಿಲ್ಲ. ಮತ್ತು ಆ ಸೈಟ್ಗಳು ಏನು ಇವರು ಇಡೀ ನಾವು ಈಗಾಗಲೇ ಸಾಕಷ್ಟು ಸಮಯ ಹೇಳಿದ್ದೀವಿ, ಸಾಕಷ್ಟು ಬಾರಿ ನಮ್ಮ ಚರ್ಚೆಯಲ್ಲಿ ಹೇಳಿದ್ದೀವಿ. ಏನಂತಂದ್ರೆ ಇವು ಸ್ಯಾಂಕ್ಷನ್ ಆದಾಗ್ಲೂ ಇರ್ಲಿಲ್ಲ, ಭೂ ಪರಿವರ್ತನೆ ಆದಾಗ್ಲೂ ಇರ್ಲಿಲ್ಲ. ಯಾವ ಕಾಲದಲ್ಲೂ ಅವರು ಸಿ ಎಂ ಆಗ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವ ಆಗ್ಲಿ, ಅಥವಾ ಮೂಡಾದ ಮುಖ್ಯ ಯಾವುದೇ ಒಂದು ಪ್ರಭಾವ ಬೀರ್ತಕ್ಕಂಥ ಸ್ಥಾನದಲ್ಲಿ ಇರ್ಲಿಲ್ಲ. ಇದನ್ನ ಸಾಬೀತ್ ಮಾಡೋದಕ್ಕೆ ಸ್ನೇಹಮಯಿ ಕೃಷ್ಣ ಹತ್ರ ಅಥವಾ ತನಿಖಾ ಸಂಸ್ಥೆಗಳ ಬಳಿ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲ ಅನ್ನೋದು ಈ ಈ ಒಂದು ಆ ಲೋಕಾಯುಕ್ತ ವರದಿಯಿಂದ ಸ್ಪಷ್ಟ ಆಗುತ್ತೆ ಅಲ್ವೇ?
ನೋಡಿ, ಇಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾ ಇರುವಂತಹ ವಿಚಾರ ಅವರ ಮೂಗುದೇರಕ್ಕೆ ಅಥವಾ ಅವರು ದೂರುದಾರರಾಗಿ ಹೇಳುವುದಕ್ಕೆ ಎಲ್ಲ ಅವರಿಗೆ ರೈಟ್ಸು ಇದೆ ಅಥವಾ ಅವರು ಹೇಳಲೂಬಹುದು. ಯಾಕೆಂದ್ರೆ ತನಿಖಾಧಿಕಾರಿ ಅವರಲ್ಲ, ಅವರು ದೂರನ್ನ ಕೊಟ್ಟಿದ್ದಾರೆ. ದೂರು ಕೊಡುವಾಗ ಅವರು ಆರೋಪಗಳನ್ನ ಮಾಡುವುದಕ್ಕೆ ಸಹಜವಾಗಿ ಬರುವ ಅನು ಬರುವಂತಹ ಅನುಮಾನ ಮತ್ತೆ ಸಂಶಯಗಳನ್ನ ಅವರು ಅಲ್ಲಿ ಉಲ್ಲೇಖ ಮಾಡಬಹುದು. ಈಗ ಉದಾಹರಣೆಗೆ ಇವರು ಯಾರಿಗಾದ್ರೂ ಹಣ ಕೊಡಬೇಕಾದ್ರೆ, ಇದೇ ಸ್ನೇಹಮಯಿ ಕೃಷ್ಣ ಅವರಿಗೆ ನಾನು ಹೇಳ್ತೀನಿ, ಸ್ನೇಹಮಯಿ ಕೃಷ್ಣ ನನಗೆ ಹೇಳಿದರು ಅಂತ ಹೇಳಿ ನಾನು ಯಾರಿಗೋ ದುಡ್ಡು ಕೊಟ್ಬಿಡ್ತೀನಿ, ಯಾರೋ ಹೇಳಿದ್ರು ನಾನು ದುಡ್ಡನ್ನು ಕೊಟ್ಬಿಡ್ತೀನಿ. ಆಮೇಲೆ ನಾನು ಸ್ನೇಹಮಯಿ ಕೃಷ್ಣ ಅವರಿಗೆ ಕೇಳ್ತೀನಿ, ಸ್ವಾಮಿ ನೀವ್ ಹೇಳಿದ ಆಧಾರದ ಮೇಲೆ ನಾನು ಅವರಿಗೆ ದುಡ್ಡು ಕೊಟ್ಟೆ, ಅವ್ರು ದುಡ್ಡು ಕೊಡ್ತಾ ಇಲ್ಲ, ನೀವು ಕೊಡಿ ಅಂತ ಕೇಳಿದ್ರೆ ಆತ ಏನ್ ಹೇಳ್ತಾನೆ? ನಾನು ಹೇಳಿದಕ್ಕೆ ನಿನ್ನ ಹತ್ರ ಏನು ಪುರಾವೆ ಇದೆ, ಏನು ದಾಖಲೆ ಇದೆ, ನಾನೇ ನಾನು ನಿಮ್ಗೆ ಬರ್ಕೊಟ್ಟಿದ್ನ ಅಂತ ಹೇಳ್ತಾನೆ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಪ್ರಭಾವ ಬಳಸಿದ್ದಾರೆ ಅಂತಂದ್ರೆ ಪ್ರಭಾವ ಕೇಳಲಿಕ್ಕೆ ಕೂತಿರುವಂತಹ ಅಧಿಕಾರಿ ಅವನ ಅಯೋಗ್ಯ ಅಂತ ಹೇಳ್ಬೇಕಾಗತ್ತೆ. ಅವನು I A S ಅಧಿಕಾರಿಯೋ ಅಥವಾ ಕೆ ಎ ಎಸ್ ಅಧಿಕಾರಿಯೋ ಆಗಿದ್ದರೆ ಅವನು ಆ ಏನೊಂದು ಸಿದ್ದರಾಮಯ್ಯನವರೋ ಅಥವಾ ಯಡಿಯೂರಪ್ಪನೋ ಅಥವಾ ಬಸವರಾಜ ಬೊಮ್ಮಾಯಿನೋ ಯಾರೋ ಹೇಳಿದ್ದನ್ನ ಕೇಳ್ಕೊಂಡು ಮಾಡಿದಾನೆ ಅಂದ್ರೆ ಅವನೊಬ್ಬ ಶುದ್ಧ ಅವಿವೇಕಿ, ಅವನಿಗೆ ಕಾನೂನು ಗೊತ್ತಿಲ್ಲ, ಅವನಿಗೆ ಕಾನೂನು ಓವರ್ಟೇಕ್ ಮಾಡಿದಾನೆ ಅಂದ್ರೆ ಆ ಅವನ್ನ ಜೈಲಿಗೆ ಹಾಕ್ಬೇಕು, ಅವನಿಗೆ ನೇಣು ಹಾಕ್ಬೇಕು. ಹಾಕ್ಲಿ, ಬೇಡ ಅಂದಾರೆ ಅವರು. ಅದಕ್ಕೇನಾದ್ರೂ ಸಿದ್ದರಾಮಯ್ಯನವರು ಬೇಡ ಅಂತ ಹೋದಾಗ ಬೇಕಾದ್ರೆ ಅದನ್ನ ಇವನು ಕೇಳಲಿ. ಅದನ್ ಬಿಟ್ಬಿಟ್ಟು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು, ಅವರು ಪ್ರಭಾವ ಬೀಸಿದರೆ ಅದು ಇದು ಹೇಳಿದರೆ ಅಂತಹ ನೂರಾರು ಸಂಗತಿಗಳು ನಾನು ಕೊಡ್ತೀನಿ, ನಾನು ಇನ್ನೂ ಅಧಿಕೃತವಾದ ದಾಖಲೆಗಳನ್ನ ಕೊಡ್ತೀನಿ. ಇವರು ತಗೊಂಡು ಅದನ್ನೇ ಹೋಗಿ ಕೋರ್ಟಿಗೆ ಕೊಡ್ಲಿಕ್ಕೆ ಸಿದ್ಧ ಇದ್ದಾರ ಸ್ನೇಹಮಯಿ ಕೃಷ್ಣ ಅವರು, ನಾನು ಕೊಡ್ತೀನಿ ಒಳ್ಳೊಳ್ಳೆ ದಾಖಲೆಗಳನ್ನ. ನಾನೀಗಾಗಲೇ ಕೋರ್ಟಿಗೆ ಕೊಟ್ಟಿಲ್ಲ ಅಂತೇನಿಲ್ಲ, ಕೋರ್ಟಿಗೆ ಕೊಟ್ಟಿದ್ದೀವಿ, ಆದ್ರೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಎಲ್ಲಿ ಕೊಡ್ಬೇಕಾ ಅಲ್ಲೆಲ್ಲ ಕೊಟ್ಟಿದ್ದೀವಿ, ನ್ಯಾಯ ಸಿಕ್ಕಿಲ್ಲ. ಹಾಗಿದ್ರೆ ಅದನ್ನು ಕೊಡ್ತೀವಿ, ಅದನ್ನು ತಗೊಂಡು ಅವ್ರು ಮಾತನಾಡ್ಲಿ. ಹಾಗಿದ್ರೆ ಯಾಕೆ ಅಂದ್ರೆ ಇದನ್ನು ಕೇಳಲಿಕ್ಕೆ ಹೋದ್ರೆ ಅವರು ಎಲ್ಲೋ ಒಂದ್ ಕಡೆ ಬಿಜೆಪಿಯ ಪ್ರಭಾವಕ್ಕೆ ಒಳಗಾಗಿ ಈ ರೀತಿಯ ಒಂದು ಇದನ್ನ ಮಾಡ್ತಾ ಇದ್ದಾರೆ. ಅವರು ಬಿಜೆಪಿಯ ಮತ್ತೊಂದು ಮುಖವಾಡ ಅಂತ ಹೇಳಬಹುದು ವಿನಃ ಬಿಜೆಪಿಯವರಿಗೆ ಇದಕ್ಕಿಂತಲೂ ಗಂಭೀರವಾದಂತಹ ಪ್ರಕರಣಗಳನ್ನ ನಾನು ನಾನೇ ಕೊಟ್ಟಿದ್ದೀನಿ. ಅದಕ್ಕೆ ಬಿಜೆಪಿಯವರು ನ್ಯಾಯ ಕೊಡಿಸ್ಲಿಕ್ಕೆ ಅವರ ಯೋಗ್ಯತೆಗೆ ಇದಾಗ್ಲಿಲ್ಲ, ಅವರೇ ತಪ್ಪು ಮಾಡಿದ್ದಾರೆ. ಬಿಜೆಪಿಯ ಯಲಹಂಕ ವಿಶ್ವನಾಥ ನಾಲ್ಕು ಸಾಲಿನ ಒಂದು ಪತ್ರದ ಮೇಲೆ ಹತ್ತು ಎಕರೆ ಜಮೀನು ಕೊಟ್ಟಿದಾರಲ್ಲ, ಇದನ್ನ ಏನ್ ಹೇಳ್ತಾರೆ? ಬಿಜೆಪಿಯವರಿಗೆ ಜ್ಞಾನ ಇಲ್ವಾ? ಹೊಟ್ಟೆಗೆ ಅನ್ನ ತಿಂತಾರ, ಏನ್ ತಿಂತಾರೆ ಅವರು? ಇವತ್ತು ಬಾಯಿನಲ್ಲಿ ಮಾತನಾಡ್ಲಿಕ್ಕೆ ಅನೇಕ ಇದಿದೆ, ನಾಲಿಗೆಯಲ್ಲಿ ಮೂಳೆ ಇಲ್ಲ, ಹೇಗ್ ಬೇಕಾದ್ರೂ ತಿರುಗುತ್ತೆ, ಮಾತನಾಡಬಹುದು, ಶಬ್ದ ಬರ್ತದೆ ಅನ್ನುವಂಥದ್ದನ್ನ ಬಿಟ್ರೆ ಸ್ನೇಹಮಯಿ ಕೃಷ್ಣ ಬಿಜೆಪಿಯ ಒಬ್ಬ ಏನು ಅವರ ಸೃಷ್ಟಿಯ ಒಬ್ಬ ವ್ಯಕ್ತಿ ಅಷ್ಟೇ.
ಇಲ್ಲಿ ಕೊನೆಯದಾಗಿ ಸರ್, ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಪಾತ್ರವನ್ನು ಸಾಬೀತು ಮಾಡೋದಕ್ಕೆ, ಅಂದ್ರೆ ನೀವು ಹೇಳ್ದ ಹಾಗೆ ಎಲ್ಲುವರೆಗೆ ಆದೇಶದ ಪ್ರತಿ ಆಗ್ಲಿ ಸಹಿ ಆಗ್ಲಿ ಯಾವುದು ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಮತ್ತು ಮೂಡಾದ ಪ್ರಕ್ರಿಯೆ, ಸೈಟು ಹಂಚಿಕೆ ಪ್ರಕರಣ ಫಿಫ್ಟಿ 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 ಆಧಾರದ ಹಂಚಿಕೆಯ ಒಂದು ವಿಷಯ, ಅದು ತೀರ್ಮಾನ ಎಲ್ಲವೂ ತೀರ್ಮಾನ ಆಗಿರ್ತಕ್ಕಂಥದ್ದು ಬಿಜೆಪಿ ಅಧಿಕಾರದ ಅವಧಿಯಲ್ಲಿ. ಮತ್ತು ಆ ಬಿಜೆಪಿಯ ಸಭೆಯಲ್ಲಿ ಇದ್ದಂಥವರೆಲ್ಲರೂ ಕೂಡ ಅಲ್ಲಿ ಶಾಸಕರೇ ಆಗಿದ್ರು. ಸೊ ಅವರ ಗಮನಕ್ಕೆ ಬಾರದೆ ಅವ್ರ ಗಮನಕ್ಕೆ ಬಾರದೆ ಅವರೇ ಎಲ್ಲ ಸೈನ್ ಹಾಕಿ ಸಭೆಯ ಮೂಡಾವಳಿಗೆ ಆ ಮೂಡಾ ಸಭೆಯ ನಡವಳಿಗೆ ಅವರೆಲ್ಲ ಸಹಿ ಸಹಿನೇ ಹಾಕಿರ್ತಾರೆ. ಸೊ ಹಾಗಾದ್ರೆ ಅವ್ರಿಗೆ ಸೈನ್ ಹಾಕ್ಬಾರ್ದು, ಅದು ಅಕ್ರಮ ಅಂತ ಗೊತ್ತಿರ್ಲಲ್ವಾ?
ಅದನ್ನೇ ಅದ ಅದನ್ನೇ ನಾನು ಹೇಳಿದ್ದು. ಈಗ ಯಾವುದೇ ಅಧಿಕಾರಿಗಳು ಅವರು ಕ ಏನನ್ನೇ ಆದೇಶ ಮಾಡಬೇಕಾದ್ರೆ ಪ್ರತಿಯೊಂದಕ್ಕೂ ತನ್ನದೇ ಆದಂತಹ ಒಂದು ಇತಿಮಿತಿಗಳು ಅಥವಾ ರೂಪುರೇಷೆಗಳು ಅಥವಾ ಒಂದು ಕಾನೂನಿನ ಚೌಕಟ್ಟು ಇದೆಲ್ಲ ಇದ್ದೇ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಇಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಕಾನೂನಿನ ಚೌಕಟ್ಟಿನಲ್ಲಿ ಇದು ಬರುತ್ತಾ ಇಲ್ವಾ ಅನ್ನೋಂಥದ್ದು ನೋಡ್ಬೇಕು. ಅದರ ಆಧಾರದ ಮೇಲೆ ಆದೇಶವನ್ನ ಮಾಡಬೇಕು. ಅದನ್ನು ಮಾಡದೇ ಇರೋದ್ರಿಂದ ಸಿದ್ದರಾಮಯ್ಯನವ್ರದ್ದು ಪಾತ್ರ ಇದರಲ್ಲಿ ಇಲ್ಲ.
ಎಸ್,
ಹದಿನಾಲ್ಕು ಸೈಟ್ ತಗೊಂಡಿದ್ರು ಅದನ್ನು ವಾಪಸ್ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲೋ ಇದು ಅನವಶ್ಯಕವಾಗಿ ಚರ್ಚೆ ಆಗ್ತಾ ಇದೆ, ಬೇಡ ಅನ್ನೋದಕ್ಕೋಸ್ಕರ ಕೊಟ್ಟಿರಬಹುದು. ಆದರೆ ಇಲ್ಲಿ ಮುಖ್ಯವಾದ ಸಂಗತಿ ಏನು ಅಂತಂದ್ರೆ ಎರಡು ಭಾಗ ಇದೆ. ಒಂದು ಇವರು ಸೈಟ್ ತಗೊಂಡಿದ್ದು, ಇನ್ನೊಂದು ಅವರು ಸೈಟ್ ಕೊಟ್ಟಿದ್ದು. ಈ ಎರಡಕ್ಕೂ ಪೂರಕ ಆಗ ಆಗುವಂತೆ ಮತ್ತೊಂದು ಸಿದ್ದರಾಮಯ್ಯನವರ ಪ್ರಭಾವ ಮೀರಿದ್ದು. ಈ ಮೂರು ವಿಚಾರಗಳಿದೆ. ಈಗ ಸಿದ್ದರಾಮಯ್ಯನವರ ಪ್ರಭಾವ ಬೀರಿರೋದಕ್ಕೆ ಯಾವುದೇ ಪುರಾವೆಗಳು ಇಲ್ಲ. ಇನ್ನು ತಗೊಂಡಿದ್ದು ಅವ್ರು ಕೊಟ್ಟಿದ್ರು ತಗೊಂಡಿದ್ದಾರೆ, ಕೊಟ್ಟಿದ್ರು ವಾಪಸ್ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಎರಡು ಭಾಗದಲ್ಲಿ ಯಾವುದೇ ರೀತಿಯ ದೋಷಗಳು ಅಥವಾ ಹುಳುಕುಗಳು ಅಥವಾ ಅಲ್ಲಿ ಆರೋಪ ಸಾಬೀತಾಗುವಂತ ಯಾವುದೇ ಸಂಗತಿಗಳು ಇಲ್ಲ. ಇನ್ನ ಉಳಿದಿರೋದು ಒಂದು ಭಾಗ. ಆ ಭಾಗ ಯಾವುದು? ಅಧಿಕಾರಿಗಳು. ಅಧಿಕಾರಿಗಳು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಲಿ, ನೇಣ ಹಾಕ್ಲಿ, ಅವರ ಆಸ್ತಿಯೆಲ್ಲ ಮುಟ್ಟುಗೋಲು ಹಾಕೊಳ್ಳಿ, ಏನು ಬೇಕಾದ್ರೂ ಮಾಡ್ಲಿ, ಅದು ಲೋಕಾಯುಕ್ತರಿಗೆ, ಪೊಲೀಸು ಮತ್ತು ಕೋರ್ಟ್ಗೆ ಬಿಟ್ಟಿದ್ದು ಅಂತ ಅನ್ನೋಂಥದನ್ನ ಈ ಸಂದರ್ಭದಲ್ಲಿ ಹೇಳ್ಬೋದು.
ಇಷ್ಟಾದ್ರೂ ಕೂಡ ಇಡೀ ತನಿಖೆ ಜಾರಿಲಿದೆ. ಇಡೀ ತನಿಖೆಗೆ ಆ ಯಾವುದೇ ಕೋರ್ಟ್ ಕೂಡ ಆದೇಶ ಇಲ್ಲ. ಇಲ್ಲಿ ಕೋರ್ಟ್ ಇನ್ನೊಂದು ಸಿ ಬಿ I ತನಿಖೆಗೆ ಇವರು ಇವರೇ ಕೋರ್ಕೊಂಡಿದ್ರೆ ಸ್ನೇಹಮಯಿ ಕೃಷ್ಣ, ಆ ಪ್ರಕರಣ ಇನ್ನು ಬಾಕಿಲಿದೆ. ಅಂದ್ರೆ ಲೋಕಾಯುಕ್ತ ವರದಿ ಕೊಟ್ಟ ನಂತರ, ಆ ಈ ವರದಿ ಬಂದ ನಂತರ ಬಹುಶಃ ಸೂಪರ್ ಹೈಕೋರ್ಟ್ ಮತ್ತೆ ಸಿ ಬಿ I ತನಿಖೆ ಕೊಡಬಹುದಾ, ಅಥವಾ ಕೊಟ್ರೆ ಇದೇ ವರದಿ ಬರುತ್ತಾ, ಅಥವಾ ಅದು ಸಿದ್ದರಾಮಯ್ಯ ಸಂಕಷ್ಟ ಆಗುತ್ತಾ ಅಂತ?
ಇಲ್ಲಿ ಒಂದು ಭಾಗ ಇದೆ, ಸಿಬಿಐಗೆ ಕೊಡ್ಲಿಕ್ಕೆ ನೇರವಾಗಿ ಕೋರ್ಟ್ಗೆ ಅಧಿಕಾರ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಏನಕ್ಕೆ ಅಂದ್ರೆ ಸಿಬಿಐಗೆ ಕೊಡಬೇಕಾದ್ರೆ ಅದು ಸರ್ಕಾರವೇ ಕೊಡಬೇಕು. ಸಿಬಿಐ ಇದೆ ಅನ್ನೋಂಥ ಕಾರಣಕ್ಕೋಸ್ಕರ ನೇರವಾಗಿ ಅವರು ಬಂದು ಕೈ ಹಾಕಿ ತಗೊಳ್ಲಿಕ್ಕೆ ಬರಲ್ಲ. ಅದು ಸಂಪೂರ್ಣ ಒಕ್ಕೂಟ ವ್ಯವಸ್ಥೆಯಲ್ಲಿ ಸಂಪೂರ್ಣ ಅಧಿಕಾರ ಸರ್ಕಾರಕ್ಕಿದೆ. ಹಾಗಾಗಿ ಈ ಇದನ್ನ ಕೋರ್ಟ್ ನೇರವಾಗಿ ಕೊಡುತ್ತೋ ಇಲ್ಲೋ ಅನ್ನುವಂಥದ್ದು ಕಾದು ನೋಡ್ಬೇಕಾಗಿದೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗೆ ಇಲ್ಲ. ಆದರೆ ಬಿಜೆಪಿಯ ಈ ದುರುದ್ದೇಶದ ಏನೊಂದು ಸಂಚಿದೆಯಲ್ಲ, ಈ ಸಂಚಿಗೆ ಇಡೀ ಇದನ್ನ ಮತ್ತೆ ಮುಂದುವರಿಸಬಹುದು, ಮತ್ತೆ ಅದನ್ನ ತನಿಖೆಗೆ ಒಳಪಡಿಸಿ ಇಡಿ ಇದನ್ನ ಮತ್ತೆ ಸಿಬಿಐಗೆ ಹಾಕುವ ಸಾಧ್ಯತೆಗಳು ಇರಬಹುದು. ಏನೇ ಆದರೂ ಅಷ್ಟು ಸುಲಭವಾಗಿ ಯಶಸ್ಸು ಸಿಕ್ಕೋದಿಲ್ಲ. ಇದು ಒಂದು ಕೆಸರಾರ್ಚಾಟ ಮಾತ್ರ ಆಗುತ್ತೆ ವಿನಃ ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ, ಸಿಗೋದಿಲ್ಲ.
ಎಸ್, ಇದು ಎಸ್ ಮೂಡಾ ಹಗರಣದಲ್ಲಿ ಸಿಬಿಐ ತನಿಖೆಗೆ ಸಿಬಿಐ ತನಿಖೆಗೆ ಕೊಡೋದಕ್ಕೆ ನ್ಯಾಯಾಲಯಕ್ಕೆ ಅವಕಾಶ ಇದೆಯೋ ಗೊತ್ತಿಲ್ಲ.
ಬಿಜೆಪಿ ಯಶಸ್ಸಾಗಿ.
ಆದ್ರೆ ಸರ್ಕಾರದ ಒಪ್ಪಿಗೆ ಬೇಕಾಗುತ್ತೆ. ಸರ್ಕಾರ ಒಪ್ಪಿಗೆ ಇಲ್ಲದೆ ಸಿಬಿಐ ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಈಗಾಗಲೇ ಲೋಕಾಯುಕ್ತ ಈಗ ಕ್ಲೀನ್ ಚಿಟ್ ಕೊಡ್ತಾ ಇರೋದ್ರಿಂದ ಇಡಿ ಇಷ್ಟೊತ್ತಿಗೆ ವರದಿ ಕೊಡಬೇಕಾಗಿತ್ತು, ವರದಿ ಕೊಟ್ಟಿಲ್ಲ. ಕೇವಲ ಒಂದು ದಾಖಲೆಗಳನ್ನ ಬಿಡ ಅದಕ್ಕೆ ಅದರಲ್ಲೂ ಕೂಡ ನೇರವಾದ ಆರೋಪ ಇಲ್ಲದೆ ದಾಖಲೆಯನ್ನ ಬಿಡ ಬಿಡುಗಡೆ ಮಾಡಿದೆ. ಆ ಕೋರ್ಟ್ಗೆ ಸಲ್ಲಿಸಬೇಕಾಗಿತ್ತು, ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದ್ ಯಾಕೆ ಅಂತ ಹೇಳಿ ಒಂದು ಅನುಮಾನ ಕಾಡ್ತಾರೆ. ಹನುಮೇಗೌಡರು ಹೇಳಿದಾಗ ಇದನ್ನು ರಾಜ ರಾಜಕೀಯ ಕೆಸರ ಚಾಟ ಅಷ್ಟೇ, ಸಾಬೀತ್ ಮಾಡ್ತಕ್ಕಂಥ ಅಗತ್ಯ ದಾಖಲೆಗಳಿದ್ರೆ ಕೋರ್ಟ್ಗೆ ಕೊಟ್ಟು ಅವರನ್ನ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಆ ಪರ್ಮಿಷನ್ ಕೇಳ್ಬೋದಾಗಿತ್ತು. ಆದ್ರೆ ಬಹುಶಃ ಇದು ಇನ್ನೂ ಎಳೀತಾ ಅಷ್ಟರಲ್ಲೇ ರಾಜಕೀಯ ವಿಪ್ಲವಗಳು ಆರಂಭವಾಗುತ್ತಾ, ಸ ಸಿದ್ದರಾಮಯ್ಯ ಸಂಪೂರ್ಣವಾಗಿ ಸೇಫ್ ಆಗ್ತಾರ, ಇವೆಲ್ಲವೂ ಕೂಡ ಸಾಧ್ಯತೆಗಳಿವೆ. ಸೋಮವಾರದಿಂದ ಬಹುಶಃ ಮತ್ತೆ ಆ ಫೆಬ್ರವರಿ ಐದನೇ ತಾರೀಕು ಮಾರ್ಚ್ ತಿಂಗಳೊಳಗೆ ಸಾಕಷ್ಟು ಬೆಳವಣಿಗೆಗಳು ರಾಜ್ಯದಲ್ಲಿ ನಡೀತವೆ. ಅವೆಲ್ಲವನ್ನು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ಚರ್ಚೆಯಲ್ಲಿ ಭಾಗವಹಿಸಿ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.